Hi friends, welcome to our A S Cooking Times. ಬನ್ನಿ, ಇವತ್ತು ನಾವು ಹೆಲ್ತಿಯಾಗಿರೋ ಹಾಗಲಕಾಯಿ ಚಿಪ್ಸ್ ಮಾಡೋಣ. ಬನ್ನಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನಂತ ನೋಡೋಣ. ಹಾಗಲಕಾಯಿ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಖಾರದ ಪುಡಿ, ಉಪ್ಪು, ಓಂಕಾಳು, ಗರಂ ಮಸಾಲ, ಚಿಕನ್ ಮಸಾಲ ಎರಡು ಮಿಕ್ಸ್ ಇದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬನ್ನಿ, ಮತ್ತೆ ಯಾಕೆ ತಡ, ಶುರು ಮಾಡೇ ಬಿಡೋಣ. ಬನ್ನಿ, ಈಗ ಹಾಗಲಕಾಯಿ ಕಟ್ ಮಾಡ್ಕೊಳ್ಳೋಣ. ಸ್ಲೈಸ್ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತುಂಬ ತಿನ್ನಾಗಿ ಚೆನ್ನಾಗಿ, ತುಂಬ ಎಷ್ಟು ತಿನ್ನಾಗಿ ಕಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬೇಯುತ್ತೆ. ದಪ್ಪ ಇದ್ದರೆ ಹಾಗಲಕಾಯಿ ಬೇಯಲ್ಲ. ದಪ್ಪ ಜಾಸ್ತಿ ದಪ್ಪ ಕಟ್ ಮಾಡಿದರೆ ಬೇಯೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಪೊಟ್ಯಾಟೊ ಚಿಪ್ಸ್ ಥರ ಅಲ್ಲ ಇದು. ತುಂಬ ಆದಷ್ಟು ತಿನ್ನಾಗೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ಬೇಗನೂ ಬಾಯ್ಲ್ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಈಗ ಬನ್ನಿ, ಇದನ್ನು ವಾಶ್ ಮಾಡ್ಕೊಳ್ಳೋಣ. ಮೊದಲಿಗೆ ಇದನ್ನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಬಿಟ್ಟು ಎಲ್ಲ ಶಿಫ್ಟ್ ಮಾಡ್ಕೋಬೇಕು ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಒಂದು ಬೌಲಿಗೆ ಹಾಕ್ಕೊಂಡು ನೀಟಾಗಿ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಎರಡರಿಂದ ಮೂರು ಸ್ಪೂನ್ ಸಾಲ್ಟ್ ಹಾಕಬೇಕು. ಆದಷ್ಟು ಸ್ವಲ್ಪ ನೋಡ್ಕೊಂಡು ಸಾಲ್ಟ್ ಹಾಕಿ ಕಹಿ ಅಂಶ ಎಲ್ಲ ಹೋಗಬೇಕು. ಇಲ್ಲ ಫ್ರೈ ಮಾಡಿದ ಮೇಲೆ ಕಹಿ ಬಂದುಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಹಾಂ ನೋಡಿ, ಈ ಥರ ಎಲ್ಲ ಫುಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಹಾಗಲಕಾಯಲ್ಲಿರೋ ಆದಷ್ಟು ಕಹಿ ಅಂಶ ಎಲ್ಲ ಹೋಗಬೇಕು. ಈಗ ನೋಡಿ, ವಾಶ್ ಮಾಡ್ತಾಯಿದ್ದೀನಿ. One to two time wash ಮಾಡಲೇಬೇಕು. ನೋಡಿ, ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ವಾಶ್ ಮಾಡಿದ ಮೇಲೆ ಫುಲ್ ಡ್ರೈ ಮಾಡ್ಕೋಬೇಕು, ನೀರಿನ ಅಂಶ ಎಲ್ಲ ಹೋಗಬೇಕು. ಇದಕ್ಕೆ ಇವಾಗ ನಾವು ಮಸಾಲೆ ಎಲ್ಲ ಹಾಕೋಣ. ಅಷ್ಟರೊಳಗೆ ಎಣ್ಣೆ ಕಾಯಲು ರೆಡಿ ಮಾಡ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಎಣ್ಣೆ ಇಡಬೇಕು. ಹೈ ಫ್ಲೇಮಲ್ಲೇ ಎಣ್ಣೆ ಚೆನ್ನಾಗಿ ಕಾಯಿಸಬೇಕು. ಫ್ರೈ ಮಾಡುವಾಗೂ ಅಷ್ಟೇ ಫ್ರೆಂಡ್, ಹೈ ಫ್ಲೇಮಲ್ಲೇ ಇರಬೇಕು. ಹಾಂ ನೋಡಿ, ಫ್ರೈ ಮಾಡುವಾಗೂ ಹೈ ಫ್ಲೇಮಲ್ಲೇ ಇರಬೇಕು. ಎಣ್ಣೆ ಕಾಯ್ತಾ ಇರಲಿ, ಅಷ್ಟರೊಳಗೆ ನಾವು ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇದು ಹಾಗಲಕಾಯಿ ರೆಡಿ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು ಮೂರು ಸ್ಪೂನು, ನೋಡಬೇಕು, ಬೈಂಡಿಂಗ್ ನೋಡ್ಕೊಂಡು ಹಾಕ್ಬೋದು. ನಾನೀಗ ಎರಡು ಸ್ಪೂನ್ ಹಾಕಿದ್ದೀನಿ. ಬೈಂಡಿಂಗ್ ಕಡಿಮೆ ಆಯಿತು ಅಂದರೆ ಮತ್ತೊಂದು ಸ್ಪೂನ್ ಹಾಕ್ತೀನಿ. ಕಡಲೆ ಹಿಟ್ಟು ಎರಡು ಸ್ಪೂನು. ನೋಡಿ, ಕಡಲೆ ಹಿಟ್ಟು ಎರಡು ಸ್ಪೂನ್ ಹಾಕಬೇಕು. ಚಿಕನ್ ಮಸಾಲ, ಗರಂ ಮಸಾಲ ಎರಡು ಮಿಕ್ಸ್ ಇದೆ. ಒಂದು ಹಾಫ್ ಸ್ಪೂನಷ್ಟು ಹಾಕ್ತೀನಿ ಅಷ್ಟೇ, ಒಂದು ಅರ್ಧ ಸ್ಪೂನ್ ಅಷ್ಟೇ ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿನೂ ಹಾಕ್ಬಾರ್ದು ಫ್ರೆಂಡ್ ಇದಕ್ಕೆ. ಖಾರದ ಪುಡಿ, ಖಾರ ನೋಡ್ಕೊಳ್ಳಿ, ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಓಂಕಾಳು ಚೆನ್ನಾಗಿ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಬೇಕು. ಹಂಗಾಗಿ ಅದು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕೈಯಲ್ಲಿ ಚೆನ್ನಾಗಿ ಉಜ್ಜಿಬಿಟ್ಟು ಹಾಕಬೇಕು ನೋಡಿ, ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ, ಕಾಲು ಸ್ಪೂನಷ್ಟೇ ಹಾಕಬೇಕು. ಆಮೇಲೆ ಫ್ರೆಂಡ್ ಇನ್ನೊಂದು ಮಿಸ್ ಆಗಿದೆ, ನಾನು ಕಬಾಬ್ ಪೌಡ್ರ್ ಆ್ಯಡ್ ಮಾಡಿದ್ದೀನಿ, ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಕಬಾಬ್ ಪೌಡ್ರ್ ಹಾಕಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು, ಅದು ಬೈಂಡಿಂಗ್ ಆಗಬೇಕು, ಡ್ರೈ ಆಗಿ ಎಲ್ಲ ಮಿಕ್ಸ್ ಮಾಡಬೇಕು. ಆಪ್ಷನಲ್ ಕಬಾಬ್ ಪೌಡ್ರ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಈ ಥರ ಎಲ್ಲ ಚೆನ್ನಾಗಿ ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಪ್ರತಿಯೊಂದು ಹಾಗಲಕಾಯಿಗೂ ಬೈಂಡಿಂಗ್ ಆಗಬೇಕು. ಅದು ಸ್ವಲ್ಪ ನೀರು ಚಿಮ್ಸ್ಕೋಬೇಕು. ಇನ್ನು ಸ್ವಲ್ಪ ನೀರು ಚಿಮ್ಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಎಲ್ಲ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಪ್ರತಿಯೊಂದು ಹಾಗಲಕಾಯಿಗೂ ಅದು ಮಸಾಲ ಎಲ್ಲ ಬೈಂಡಿಂಗ್ ಆಗಬೇಕು, ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ನೋಡಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಎಣ್ಣೆ ಬಿಸಿಯಾಗಿದೆ, ನೋಡೋಣ ಬನ್ನಿ. ಮೊದಲಿಗೆ ಸ್ವಲ್ಪ ಹಾಕ್ಬಿಟ್ಟು ಟೇಸ್ಟ್ ಮಾಡಿ ನೋಡೋಣ ಎಣ್ಣೆ ಬಿಸಿಯಾಗಿದೆಯಾ ಅಂತ. ಹೈ ಫ್ಲೇಮಲ್ಲೇ ಇರಬೇಕು ಎಣ್ಣೆ, ಲೋ ಫ್ಲೇಮಲ್ಲಿ ಮಾಡಿದರೆ ಹಾಗಲಕಾಯಿ ಮೆತ್ತಗಾಗ್ಬಿಡುತ್ತೆ. ಹಾಂ ನೋಡಿ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಹಾಗಲಕಾಯಿ ಹಾಕಿದ ತಕ್ಷಣ ಮೇಲೆ ಬಂದುಬಿಡ್ಬೇಕದು. ಹಾಂ ಓಕೆ, ರೆಡಿ ಇದೆ. ಇವಾಗ ಫ್ರೈ ಮಾಡೋಣ ಬನ್ನಿ. ಫ್ರೈ ಮಾಡೋಣ ಬನ್ನಿ. ಆಯಿಲ್ ಬಿಸಿಯಾಗಿದೆ ನೋಡಿ, ಈಗ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಬೇಕು, ಹೈ ಫ್ಲೇಮಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಸಿಮ್ ಮಾಡಬಾರ್ದು. ಹಾಂ ನೋಡಿ ಈ ಥರ ನಿಧಾನಕ್ಕೆ ಒಂದೊಂದೇ ಫ್ರೈ ಮಾಡ್ತಾ ಹೋಗಬೇಕು.
ಹಾಂ ನೋಡಿ, ಈ ಥರ ಐದರಿಂದ ಆರು ನಿಮಿಷ ಫ್ರೈ ಚೆನ್ನಾಗಿ ಹೈ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಎರಡು ನಿಮಿಷ ಇವಾಗ ಟರ್ನ್ ಮಾಡೋಣ ಬನ್ನಿ. ಓಕೆ, ಈಗ ನೋಡಿ, ಇವಾಗ ಟರ್ನ್ ಮಾಡೋದು ನಿಧಾನಕ್ಕೆ. ಓಕೆ, ಹಾಂ ನೋಡಿ, ಮತ್ತೊಂದು ಕಡೆ ಮತ್ತೆ ಫ್ರೈ ಆಗಬೇಕು. ಇದೇ ಥರ ಎರಡರಿಂದ ಮೂರು ಸರಿ ಟರ್ನ್ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಮೀನು ಹಾಗಲಕಾಯಿ ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ಟೇಸ್ಟೇ ಇರಲ್ಲ. ನೋಡಿ, ಈ ಥರ ನಿಧಾನಕ್ಕೆ ಫ್ರೈ ಆಗ್ತದೆ. ನೋಡಿ, ಇವಾಗ ಕಲರ್ ಚೇಂಜ್ ಆಯಿತು, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ನೋಡಿ, ಇವಾಗ ತುಂಬ ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಯಾವ ಥರ ತುಂಬ ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ಇದನ್ನೊಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಓಕೆ, ನೋಡಿ ರೆಡಿಯಾಗಿದೆ ಹಾಗಲಕಾಯಿ ಚಿಪ್ಸ್ ಯಾವ ಥರ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಸೌಂಡ್ ಯಾವ ಥರ ಬರ್ತಾಯಿದೆ. ಓಕೆ, ಇದನ್ನು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಓಕೆ, ಮತ್ತೊಂದು ಬ್ಯಾಚ್ ಹಾಕೊಳ್ಳೋದು. ಓಕೆ, ನೋಡಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಚಿಪ್ಸ್, ಹೆಲ್ತಿ ಹಾಗಲಕಾಯಿ ಚಿಪ್ಸ್ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಫ್ರೆಂಡ್ಸ್.